ಪ್ರೀತಿಯ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮೂಲಕ ನನಗೆ ಸಪೋರ್ಟ್ ಮಾಡ್ಬೋದು ನೀವು. ಯಾರಿಗೆಲ್ಲ ನಿಮಗೆ ಬೇಳೆ ಸಾರು ಅಂದರೆ ತುಂಬ ಇಷ್ಟ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ಮಾಡ್ತಿರೋದು ಇವತ್ತು ಅದೇ ಬೇಳೆ ಸಾರು, ಆದರೆ ತರಕಾರಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿ ಆಗಿತ್ತು, ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ತರಕಾರಿ ತಂದಾಗೆಲ್ಲ ಈ ಸಾಂಬಾರೆಲ್ಲ ಮಾಡ್ತಾಯಿರ್ತೀನಿ. ನಾನಿಲ್ಲಿ ಕ್ಯಾರೆಟ್ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಮತ್ತು ಯಾವ ತರಕಾರಿನೂ ಇದ್ರೂ ಹಾಕ್ಕೋಬೋದು ನೀವು. ಬದನೆಕಾಯಿ ಹಾಕ್ಕೋಬೋದು, ಆಲೂಗಡ್ಡೆನೂ ಹಾಕ್ಕೋಬೋದು. ನಾನಿಲ್ಲಿ ಎರಡೇ ಥರದ ತರಕಾರಿ ತೊಗೊಂಡಿದ್ದೀನಿ. ಇವೆರಡರಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು. ಸಾಂಬಾರಂತೂ ಟೇಸ್ಟಿಯಾಗಿ ಬರುತ್ತೆ. ಬೇಳೆ ಸಾರು ತಿಂದು ಬೇಜಾರಾಗಿದ್ದರೆ ಈ ಥರ ಮಾಡ್ಕೋಬೋದು. ಆಲ್ಮೋಸ್ಟ್ ಅಲ್ಲಿ ಮಾಡ್ತಾ ಇರ್ತಾರೆ ತರಕಾರಿ ಸಾಂಬಾರೆಲ್ಲ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆಗ್ಬೋದು, ಕೊನೆವರೆಗೂ ಪೂರ್ತಿಯಾಗಿ ವಿಡಿಯೋ ನೋಡಿ. ಇಲ್ಲಿ ನಾನು ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ನಾಲ್ಕೈದು ಬೀನ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಎಲ್ಲ ನೀಟಾಗಿ ತೊಳೆದಿದ್ದೀನಿ ನಾನು. ಅಲ್ಲಿ ಪಕ್ಕದಲ್ಲಿ ಪಾತ್ರೆ ಇದೆಯಲ್ಲ, ಅದೆಲ್ಲ ಅಕ್ಕಿ ನೀರು, ಅಂದರೆ ನಳದಲ್ಲಿ ನೀರು ಬರ್ತಾಯಿದ್ವು, ಅಕ್ಕಿ ತೊಳೆದು ಅದರಲ್ಲೇ ಇಟ್ಕೊಂಬಂದಿದ್ದೆ ನಾನು. ಅದರಲ್ಲಿ ಸ್ವಲ್ಪ ಜಾಸ್ತಿ ಆದವು ಅಂತಂದು ತೆಗೆದಿಟ್ಕೊಂಡು ನಾನು ತರಕಾರಿ ತೊಳೆಯೋದಕ್ಕೆ ಯೂಸ್ ಮಾಡಿಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಎರಡು ಕ್ಯಾರೆಟು ಮತ್ತು ಬೀನ್ಸ್ ತೊಳೆದೆ. ಇವಾಗ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮೂರು ಇಲ್ಲ ನಾಲ್ಕು ಇಬ್ಬರಿಗಾದರೆ ಸಾಕು ಅಂದ್ಕೊತೀನಿ. ಇವನು ಮೆಣ್ಸಿನ್ಕಾಯಿ ತೊಳೆದಿಟ್ಕೊತೀನಿ. ಇವಾಗ ನಿಮಗೆ ಖಾರ ಜಾಸ್ತಿ ಬೇಕಿದ್ದರೆ ನೀವು ಖಾರನೂ ಜಾಸ್ತಿ ಆ್ಯಡ್ ಮಾಡ್ಕೋಬೋದು. ಎಲ್ಲ ತರಕಾರಿ ಹಾಕಿ ಮಾಡೋದ್ರಿಂದ ನಮ್ಮ ದೇಹಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ಎಲ್ಲ ಎನರ್ಜಿ ಸಿಗುತ್ತೆ ನಮಗೆ. ಬೆಳಗ್ಗೆ ಬೆಳಗ್ಗೆ ಇದು ತಿಂದರೆ ತುಂಬ ಆರೋಗ್ಯಕ್ಕೆ ಒಳ್ಳೇದಂತಲೇ ಹೇಳ್ಬೋದು. ನೀವು ಚಪಾತಿ ಜೊತೆಗಾದರೂ ಹಚ್ಕೊಂಡು ತಿನ್ಬೋದು, ಸ್ವಲ್ಪ ಗಟ್ಟಿ ಮಾಡಿದರೆ. ರೈಸ್ ಜೊತೆಗೂ ತಿನ್ಬೋದು, ರೊಟ್ಟಿ ಜೊತೆಗೂ ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ನನಗೂ ತುಂಬಾ ಇಷ್ಟ. ಇದರ ಜೊತೆ ನಮ್ಮ ಮನೆಯವರು ಗುರೆಳ್ಳು ಗುರೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿ ಅಂತಾರೆ ನೋಡಿ, ಅದನ್ನು ಹಾಕ್ಕೊಂಡು ತಿಂತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. ನಿಮ್ಮ ಮನೇಲಿ ಆಲ್ರೆಡಿ ಮಾಡ್ತಾ ಇರ್ತೀರ ತರಕಾರಿ ಸಾಂಬಾರು. ನಾನು ಯಾವ ಥರ ಮಾಡ್ತೀನಿ ಅನ್ನೋದು ಶೇರ್ ಮಾಡಿದ್ದೀನಲ್ವ, ಇದೇ ರೀತಿ ನೀವು ಟ್ರೈ ಮಾಡಿ. ಮಾಡ್ತಿದ್ರೆ ಇದೇ ರೀತಿ ಮಾಡ್ತಿದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ನಾನು ಮಾತ್ರ ಇದೇ ಥರ ಮಾಡ್ತೀನಿ. ನಾನು ಟೊಮೊಟೊದೆಲ್ಲ ಬೀಜ ತೆಗೆದಿಟ್ಕೊತೀನಿ. ಬೀಜ ತೆಗೆದಿಟ್ಕೊಂಡು ಕುಕ್ಕರಲ್ಲಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಭಾಳಷ್ಟು ಜನ ಏನು ಮಾಡ್ತಾರಂದರೆ ತಣ್ಣೀರಲ್ಲೇ ಬೇಳೆನ ಹಾಕಿ ಅದರಲ್ಲೆಲ್ಲ ತರಕಾರಿ ಹಾಕಿ ಅರಿಶಿನ ಹಾಕಿ ಎಲ್ಲ ಮುಚ್ಚಿಟ್ಬಿಡ್ತಾರೆ. ನಾನು ಆ ಥರ ಮಾಡಲ್ಲ. ಯಾಕಂದರೆ ನನಗೇನೋ ಆ ಥರ ಮಾಡೋದಕ್ಕೆ ಇಷ್ಟ ಇಲ್ಲ. ಸ್ವಲ್ಪ ನೀರು ಬೆಚ್ಚಗಾಗ್ಬೇಕು, ಅವು ಕುದೀತಿರ್ಬೇಕು ನೀರು. ಕುದ್ಮೇಲೆ ಬೇಳೆ ಹಾಕ್ತೀನಿ ನಾನು. ಯಾವಾಗಲೂ ಇದೇ ಥರ ಮಾಡೋದು. ಬೇಳೆ ಹಾಕಿದ ಮೇಲೆ ನಾನು ಏನೇನು ತರಕಾರಿ ತೊಗೊಂಡೆ ಅಂದರೆ ತರಕಾರಿ ಕ್ಯಾರೆಟ್ ಮತ್ತು ಬೀನ್ಸು ಮತ್ತು ಟೊಮೊಟೊ, ಮೆಣಸಿನ್ಕಾಯಿ ಏನು ತೊಗೊಂಡಿದ್ದೆ ಅವನ್ನೆಲ್ಲನ ಹಾಕ್ತಾಯಿದ್ದೀನಿ ನಾನಿಲ್ಲಿ. ನೀವು ಹಲವಾರು ತರಕಾರಿನೂ ಹಾಕಿ ಮಾಡ್ಬೋದು. ಸಾಕಷ್ಟು ನಿಮಗೆ ತರಕಾರಿ ಸಿಗುತ್ತೆ, ಹಾಕಿ ಕೂಡ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ಬೇಳೆ ಸಾರು ತಿನ್ನಲ್ಲ ಅನ್ನೋರು ಈ ಥರ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾನಿಲ್ಲಿ ಕೈ ಆಡಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಇದು ಎಲ್ಲರಿಗೂ ಹೊಸ್ದಲ್ಲ ಅನಿಸುತ್ತೆ, ಆಲ್ರೆಡಿ ಮಾಡ್ತಿರ್ತಾರೆ ಮನೆಯಲ್ಲಿ. ತರಕಾರಿ ಇದ್ದಿದ್ವೆಲ್ಲ ಹಾಕ್ಬಿಟ್ಟು ಕುಕ್ಕರಲ್ಲಿ ವಿಸಿಲ್ ಹೊಡೆಸಿ ಅದಕ್ಕೆ ಒಗ್ಗರಣೆ ಹಾಕಿಬಿಟ್ರೆ ಆಯ್ತು ಅನ್ಕೊತಾರೆ. ಹುಣ್ಸೆಹಣ್ಣು ಮತ್ತು ಹುಣ್ಸೆಹಣ್ಣಿನ ರಸ ಆಗಿರ್ಬೋದು ತುಂಬಾ ಮುಖ್ಯ. ಅದಕ್ಕೆ ನಾನು ಹಾಕಿಲ್ಲ ಇವತ್ತು. ಇಲ್ಲಿ ರೈಸಿಗಿಟ್ಟಿದ್ದೆ, ರೈಸು ಬಸಿತಾ ಇದ್ದೀನಿ. ನಾನು ಬಸ್ತನನೇ ಮಾಡೋದು, ಕುಕ್ಕರಲ್ಲಿ ಮಾಡೋದಕ್ಕೆ ಹೋಗಲ್ಲ ನಾನು. ಯಾಕಂದರೆ ಕುಕ್ಕರಲ್ಲಿ ನನಗೆ ಊಟ ಮಾಡೋದಕ್ಕೆ ಇಷ್ಟ ಆಗಲ್ಲ. ರೈಸ್ ಮಾಡಿದರೆ ನನಗೇನೋ ಒಂಥರ ಟೇಸ್ಟ್ ಬಂದಂಗೆ ಆಗಲ್ಲ ರೈಸು. ಅದಕ್ಕೆ ನಾನು ಕುಕ್ಕರಲ್ಲಿ ಮಾಡಲ್ಲ. ಈ ಬಸ್ಸಾರನೇ ಮಾಡ್ತೀನಿ, ಇಲ್ಲ ಇಂಬ್ರನ್ನ ಮಾಡ್ತೀನಿ, ಎರಡರಲ್ಲಿ ಒಂದು. ಅರ್ಜೆಂಟ್ ಇದ್ದರೆ ಮಾತ್ರ ನಾನು ಕುಕ್ಕರಲ್ಲಿ ರೈಸಿಗಿಡೋದು. ನೀವು ಭಾಳಷ್ಟು ಉಪಯೋಗಿಸೋಂಥದ್ದು ಏನು ಪಾತ್ರೆನೋ ಅಥವಾ ಕುಕ್ಕರ್ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನನಗೆ. ಈ ಥರ ಆಗಿದೆ ನೋಡಿ ರೈಸ್, ರೈಸ್ ಮಾತ್ರ ಸಖತ್ತಾಗಿ ಆಗಿದೆ. ಇವಾಗ ಬೇಳೆ ಸಾರನ್ನು ಒಂದು ಒಂದು ನಾಲ್ಕೈದು ವಿಸಿಲ್ ಹೊಡೀತು. ನಾನು ಅದೆಲ್ಲ ಹವಾ ತೆಗೆದ್ಬಿಟ್ಟು ನೋಡ್ತಾ ಇದ್ದೆ. ಈಗ ಕ್ಯಾರೆಟ್ ಹಾಕಿದ್ದೀನಲ್ವ, ಅದರಲ್ಲಿ ಸ್ವಲ್ಪ ತೆಗೆದು ನನ್ನ ಮಗಳಿಗೆ ಅಂಗನವಾಡಿಗೆ ಹೋಗ್ತಾಳೆ, ಅದು ಸ್ವಲ್ಪ ಇಟ್ಟು ಕೊಟ್ಟರೆ ಆಯ್ತು ಅಂತಂದು ಅನ್ನ ಬೇಳೆ ಸಾರು ಅದ್ರ ಮೇಲೆ ಕ್ಯಾರೆಟ್ ಕ್ಯಾರೆಟ್ ಇಟ್ಕೊಟ್ರೆ ಅವಳು ತಿಂತಾಳೆ. ತುಂಬ ಇಷ್ಟ ಅವಳಿಗೆ ಕ್ಯಾರೆಟ್ ಆಗಿರ್ಬೋದು, ಬೀಟ್ರೂಟ್ ಆಗಿರ್ಬೋದು, ತುಂಬಾ ಇಷ್ಟಪಟ್ಟು ತಿಂತಾಳೆ ಅವಳು. ಅದು ನನ್ನ ಖುಷಿ. ಈಗೆಲ್ಲ ಬೇಳೆ ಎಲ್ಲ ಮಸ್ತಿ ಮಸ್ತಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು. ಸಣ್ಣದಾಗಿ ಬೇಳೆ ಮಸದ್ಬಿಡಿ. ಮಿಕ್ಸರ್ಗೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಟೇಸ್ಟಿಯಾಗಿರಲ್ಲ ಮಿಕ್ಸರ್ಗೆ ಹಾಕಿದರೆ. ಅರ್ಜೆಂಟ್ ಇದ್ದರೆ ಮಾತ್ರ ಮಿಕ್ಸರ್ಗೆ ಹಾಕ್ಕೊಳ್ಳಿ. ಈ ಉಪ್ಪು ಹಾಕ್ಬಿಟ್ಟು ನೀ ಎಲ್ಲ ಚೆನ್ನಾಗಿ ಕಲಸಿ, ಕಟ್ಟಿ ನೀರು ಇರುತ್ತಲ್ವ, ಬೇಳೆ ಕುದ್ದಿರೋ ನೀರು, ಅದನ್ನು ಹಾಕಿ ಚೆನ್ನಾಗಿ ಕೈ ಆಡಿಸ್ತಾ ಇದ್ದೀನಿ. ಮೇಲೆಲ್ಲ ಬೇಳೆ ಅಂಟ್ಕೊಂಡಿರುತ್ತಲ್ವ, ಅದನ್ನು ಕೈ ಆಡಿಸ್ಬಿಟ್ಟು ಗ್ಯಾಸ್ ಹಚ್ಬಿಡ್ತೀನಿ. ಗ್ಯಾಸ್ ಹಚ್ಬಿಟ್ಟು ಇನ್ನೂ ಸ್ವಲ್ಪ ನೀರು ಹಾಕ್ತೀನಿ. ನೀರು ಹಾಕಿ ನಮಗೆ ಅಂಗನವಾಡಿಯಲ್ಲಿ ಸಾಂಬಾರು ಪೌಡ್ರ್ ಕೊಟ್ಟಿರ್ತಾರಲ್ವ, ನನಗಾಗಲಿ ಮಗುಗಾಗಿ ಸಾಂಬಾರು ಪೌಡ್ರ್ ಕೊಟ್ಟಿರ್ ಕೊಟ್ಟಿರ್ತಾರೆ. ಅದನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬಂದಿತ್ತು ಹೇಳ್ಬೇಕಂದ್ರೆ, ಚೆನ್ನಾಗಿತ್ತು ಟೇಸ್ಟ್. ಯಾವುದೇ ಪಲ್ಯಕ್ಕಾಗಿರ್ಬೋದು, ಸಾಂಬಾರಿಗಾಗಿರ್ಬೋದು, ನಾನು ಅದೇ ಸಾಂಬಾರು ಪೌಡ್ರು ನಾನು ಯೂಸ್ ಮಾಡೋದು. ಇಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನಾನು ಖಾರದ ಪೌಡ್ರು ಯೂಸ್ ಮಾಡಿಲ್ಲ. ಈಗ ಒಗ್ಗರಣೆ ಹಾಕೋದಕ್ಕೆ ನಾನು ಸಾಂಬಾರು ಚೌಟೆ ಸಾರು ಸ್ಪೂನ್ ಇರುತ್ತಲ್ವ, ಅದರಲ್ಲೇ ನಾನು ಹಾಕ್ಕೊತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ತೆಗೆದಿಟ್ಕೊಂಡಿದ್ದೀನಿ, ಜೀರಿಗೆ, ಸಾಸಿವೆ, ಎಣ್ಣೆ ಹಾಕಿ ಅದೆಲ್ಲ ಕೆಂಪಗಾಗೋವರೆಗೂ ಚಟಪಟ ಅಂತ ಸಿಡೋವರೆಗೂ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ರೆ ಆಯಿತು, ಸಾಂಬಾರು ಬೇಳೆ ಸಾಂಬಾರು ರೆಡಿ ಆಯಿತು. ಇದು ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡಿರ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.